ನಟ ಚರಣ್ ರಾಜ್ ಕಷ್ಟದ ದಿನಗಳನ್ನು ನೆನಪಿಸಿಕೊಂಡಿದ್ದಾರೆ. 3 ಬಾರಿ ಸಾಯಲು ಹೋಗಿದ್ದ ಅವರು ಊಟವಿಲ್ಲದೆ ಹಸಿವಿನಿಂದ ಕಷ್ಟಪಟ್ಟಿದ್ರು. ಆದರೆ ಆ ನಿರ್ದೇಶಕನಿಂದ ಸಿನಿಮಾ ರಂಗದಲ್ಲಿ ನೆಲೆ ಕಂಡುಕೊಂಡ್ರು. ನಟ ಚರಣ್ ರಾಜ್ ಅವರು ಏನೆಲ್ಲ ಕಷ್ಟಗಳನ್ನ ಅನುಭವಿಸಿದ್ರು, ಕೈ ಹಿಡಿದು ಮೇಲೆತ್ತಿದ ಆ ನಿರ್ದೇಶಕ ಯಾರಿರ್ಬೋದು, ಈ ಕಂಪ್ಲೀಟ್ ಮಾಹಿತಿ ಈ ಸ್ಟೋರಿಯಲ್ಲಿದೆ ನೋಡಿ. ಹಿರಿಯ ನಟ ಚರಣ್ ರಾಜ್ ಅವರು ಇತ್ತೀಚೆಗೆ ಹೆಚ್ಚು ಸಿನಿಮಾಗಳನ್ನ ಮಾಡ್ತಾ ಇಲ್ಲ. ಆದರೆ ಅವರು ಸಿನಿಮಾ ರಂಗದ ಜೊತೆ ಇರೋ ನಂಟು ಮುಂದುವರಿಸಿಕೊಂಡು ಹೋಗಿದ್ದನ್ನ ಕಾಣಬಹುದು. ಕನ್ನಡ, ತಮಿಳು, ತೆಲುಗು, ಒಡಿಯಾ ಸೇರಿದಂತೆ 11 ಭಾಷೆಗಳಲ್ಲಿ ಅವರು ನಟಿಸಿದ್ದಾರೆ ಎಂಬುದು ವಿಶೇಷ. ಈ ಮೊದಲು ಜೀವನ ಅಷ್ಟು ಸುಲಭದಲ್ಲಿ ಇರಲಿಲ್ಲ. ಅವರು 3 ಬಾರಿ ಸಾಯಲು ಹೋಗಿದ್ರು ಎಂದ್ರೆ ನೀವು ನಂಬಲೇಬೇಕು. ಸಂದರ್ಶನವೊಂದರಲ್ಲಿ ಅವರು ಈ ಬಗ್ಗೆ ಮಾತನಾಡಿದ್ದಾರೆ. ಚರಣ್ ರಾಜ್ ವಾಸವಿರೋದು ಚೆನ್ನೈನಲ್ಲಿ. ಸಮಯ ಸಿಕ್ಕಾಗ ಅವರು ಬೆಂಗಳೂರಿನ ಹೊರವಲಯದಲ್ಲಿ ಇರುವ ಫಾರ್ಮ್ ಹೌಸ್ಗೆ ಬರ್ತಾರೆ. ಅಲ್ಲಿ ಸಮಯ ಕಳೆದು ಹೋಗ್ತಾರಂತೆ. ಅವರು ಈಗ ತಮ್ಮ ಜರ್ನಿ ಬಗ್ಗೆ ಮಾತನಾಡಿದ್ದಾರೆ. ತಮ್ಮನ್ನು ಬೆಳೆಸಿದವರನ್ನ ಅವರು ನೆನಪಿಸಿಕೊಂಡ್ರು ಎಂಬುದು ವಿಶೇಷ. ನಾನು ಯಾವುದನ್ನು ಕೇಳಿಕೊಂಡು ಬಂದಿಲ್ಲ, ಕಲಾವಿದ ಆಗ್ಬೇಕು ಅಂತ ಬೆಳಗಾವಿಯಿಂದ ಓಡಿ ಬಂದೆ. ಒಂದು ಸಿನಿಮಾ ಮಾಡಿ ಹೋಗ್ಬೇಕು ಎಂದುಕೊಂಡವನು ನಾನು. ವಾಪಸ್ ಹೋದ್ರೆ ಫ್ರೆಂಡ್ಸ್ ಬಿಡಲ್ಲ ಅನ್ನೋದು ಗೊತ್ತಿತ್ತು. ಹೀಗಾಗಿ ಒಂದು ಸಿನಿಮಾ ಮಾಡಿಯೇ ಹೋಗೋದು ಅಂತ ನಿರ್ಧರಿಸಿದೆ. ಆಗ ಸಿದ್ದಲಿಂಗಯ್ಯ ಅವರು ಸಿನಿಮಾ ಅವಕಾಶ ಕೊಟ್ಟರು ಎಂದಿದ್ದಾರೆ ಚರಣ್ ರಾಜ್. ಭೂಮಿ ಮೇಲೆ ನಂದು ಏನಿದೆ ಅದೆಲ್ಲ ಅವರದ್ದು. ಅವರು ನನ್ನನ್ನ ಮೇಲೆ ಎತ್ತಿಲ್ಲದೆ ಇದ್ದಿದ್ರೆ ನಾನು ಎಲ್ಲಿರ್ತಾ ಇದ್ನೋ ಏನೋ ಗೊತ್ತಿಲ್ಲ. ನಾನು ಸಾಯ್ಬೇಕು ಅಂತ 3 ಬಾರಿ ರೈಲ್ವೆ ಟ್ರ್ಯಾಕ್ ಹತ್ತಿರ ಹೋಗಿದ್ದೆ ಅಂತ ಹಳೆಯ ಘಟನೆಯನ್ನು ನೆನಪಿಸ್ಕೊಂಡಿದ್ದಾರೆ. ಸಿನಿಮಾ ಅವಕಾಶ ಸಿಗ್ತಲೇ ಇರಲಿಲ್ಲ. 1978ರ ಸಮಯ. ನಾನು ಆರ್ಕೆಸ್ಟ್ರಾದಲ್ಲಿ ಇದ್ದೆ, ಊಟಕ್ಕೂ ಇರ್ತಾ ಇರಲಿಲ್ಲ. 3 ದಿನ ನೀರು ಕುಡಿದುಕೊಂಡೇ ಇದ್ದ ಉದಾಹರಣೆ ಇದೆ. ಟೀ ಕುಡಿಯೋಕೆ ಗೆಳೆಯರ ಜೊತೆ ಹೋದಾಗ ಒಂದು ಬನ್ ಕುಡಿಸಿ ಅಂತ ಕೇಳ್ತಾ ಇದ್ದೆ. ಹಾಗೆ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದೆ. 3 ದಿನ ಉಪವಾಸ ಇದ್ದ ಉದಾಹರಣೆ ಇದೆ ಎಂದಿದ್ದಾರೆ. ನಾನು ಕಲಾವಿದ ಆಗೋದಿಲ್ಲ ಅಂತ ಅನಿಸ್ತಾ ಇತ್ತು. 3 ಬಾರಿ ಸಾಯೋಕೆ ಹೋಗಿದ್ದೆ. ಮೊದಲ ಬಾರಿ ಯಾರೋ ಕುಡಿದುಕೊಂಡವನು ಒದ್ದ. ಎರಡನೇ ಬಾರಿಗೆ ತಾಯಿ ನೆನಪಾಗಿ ಬಂದೆ. ನಾನು ಇಲ್ಲಿಯವರೆಗೆ ಬರೋದಕ್ಕೆ ಸಿದ್ಲಿಂಗಯ್ಯ ಕಾರಣ. ಅಬ್ಬಯ್ಯ ನಾಯ್ಡು ನನ್ನ ನಡೆಸ್ಕೊಂಡು ಹೋದ್ರು ಅಂತ ಚರಣ್ ರಾಜ್ ಹೇಳ್ಕೊಂಡಿದ್ದಾರೆ.